Hi friends, welcome to the channel. ನಿನ್ನೆ ವ್ಲಾಗ್ ಯಾರೆಲ್ಲ ನೋಡಲಿಲ್ಲ ಹೋಗಿ ನೋಡ್ಕೊಳ್ಬೋದು. ಥ್ರೆಡ್ಡಿಂಗ್ ಯಾವ ಥರ ನಾವು ಮಾಡೋದು ಅಂದರೆ ಥ್ರೆಡ್ ಯಾವ ಥರ ಇಟ್ಕೊಳ್ಳೋದು ಅಂತ ನಾನು ಹೇಳಿಕೊಟ್ಟಿದ್ದೆ. ಇವತ್ತಿನ ವ್ಲಾಗಲ್ಲಿ ನಾವು ಯಾವ ಥರ ರಿಮೂವ್ ಮಾಡೋದು ಅಂತ ನಾನು ಹೇಳಿಕೊಡ್ತೇನೆ. ಅದರ ಮೊದಲು ನಾವು ಥ್ರೆಡ್ಡಿಂಗ್ ಇನ್ನೊಂದು ಸರಿ ನೋಡುವ ಯಾವ ಥರ ಇಟ್ಕೊಂಡು ಮಾಡಲಿಕ್ಕೆ ಅಂತ. ನೋಡಿ, ಈ ಥರ ನಾಲಿಗೆಗೆ ಹಲ್ಲಲ್ಲಿ ಇಟ್ಕೊಳ್ಬೇಕು. ಇಟ್ಕೊಂಡ ನಂತರ ಈ ಥರ ಒಳಗಡೆ ಪೊಸಿಷನಲ್ಲಿ ಒಂದು ಫೈವ್ ಟೈಮ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಬರಬೇಕು, ನೋಟ್ ಥರ. ಈ ಥರ ಬಂದ ನಂತರ ಇಲ್ಲಿ ಈ ಥರ ಕೈಗೆ ಈ ಥರ ಸುತ್ತ ಹಾಕಿ ಇಲ್ಲಿ ಈ ಥರ ಫಿಂಗರಲ್ಲಿ ಇಟ್ಕೊಂಡು ಹೀಗೆ ಮಾಡಲಿಕ್ಕೆ. ನೀವು ಫಸ್ಟಾಗಿ ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಒಂದು ತುಂಬ ಅಂದರೆ ತುಂಬ ಸರಿ ಪ್ರಾಕ್ಟೀಸ್ ಮಾಡಿದರೆ ಮಾತ್ರ ಈ ಥರ ತೆಗಿಲಿಕ್ಕೆ ಬರೋದು. ಆಮೇಲೆ ಹೀಗೆ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಬೇಕು. ನೋಡಿ, ಈ ಥರ ಕುತ್ತಿಗೆ ಅಲ್ಲಾಡಬಾರ್ದು, ಇಷ್ಟೇ. ಈ ಥರ ಪ್ರಾಕ್ಟೀಸ್ ಮಾಡಿದ ನಂತರ ನಾವು ಈಗ ಹೇರ್ ಯಾವ ಥರ ರಿಮೂವ್ ಮಾಡೋದಂತ ನಾನು ಹೇಳಿಕೊಡ್ತೇನೆ. ಇಲ್ಲಿಂದ ಈ ಪೊಸಿಷನಿಂದ ನಿಮಗೆ ಹೇರ್ ರಿಮೂವ್ ಆಗೋದು ನೋಡ್ಬೋದು. ಇಲ್ಲಿಂದ ಈ ಥರ ಮಾಡಿದರೆ ನಿಮಗೆ ಹೇರ್ ರಿಮೂವ್ ಆಗುತ್ತೆ. ಅದರ ಮೊದಲು ಫ್ರೆಂಡ್ಸ್ ಏನು ಗೊತ್ತಾ, ಯಾವ ಥರ ಪ್ರಾಕ್ಟೀಸ್ ಮಾಡೋದಂತ ಹೇಳ್ತೇನೆ. ಅದು ಇದರಲ್ಲಿ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ತೆಂಗಿನಕಾಯಿ ಇದ್ದರೆ ಇದರಲ್ಲಿ ಕೂಡ ನಾವು ಪ್ರಾಕ್ಟೀಸ್ ಮಾಡ್ಬೋದು. ಯಾವ ಥರ ಅಂತ ನಾನು ಲಾಸ್ಟ್ ವೀಡಿಯೋ ಎಂಡಿಗೆ ಹೇಳ್ತೇನೆ, ವಿಡಿಯೋ ನೋಡಿ ಫುಲ್ ತನಕ. ಆಮೇಲೆ ಈಗ ನಾವು ಯಾವ ಥರ ಪ್ರಾಕ್ಟೀಸ್ ಮಾಡೋದಂತ ಹೇಳಿದರೆ, ನಮ್ಮ ಕಾಲಿಗೆ ನಾವೇ ಮಾಡಬೇಕು. ನಮ್ಮ ಕಾಲಲ್ಲಿ ಕೂದಲು ಇರುತ್ತಲ್ಲ, ಅದರಿಂದ ನಾವೀಗ ಹೇರ್ ಒಂದೊಂದಾಗಿ ರಿಮೂವ್ ಮಾಡಬೇಕು. ಯಾವ ಥರ ಅಂತ ನಾನು ಹೇಳ್ತೇನೆ, ಬನ್ನಿ.
ಫ್ರೆಂಡ್ಸ್, ನನ್ನ ಕಾಲಲ್ಲಿ ಅಷ್ಟು ಕೂದಲಿಲ್ಲ, ಹಾಗೆ ನಾನು ಇದ್ದಂತಹ ಕೂದಲಿಂದ ನಿಮಗೆ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೇನೆ. ಇಲ್ಲಿ ಝೂಮ್ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ಯಾವ ಥರ ರಿಮೂವ್ ಮಾಡ್ಬೋದು ಅಂತ.
ನಿಮ್ಮ ಕಾಲಲ್ಲಿದ್ದಂತಹ ಕೂದಲನ್ನು ಒಂದೊಂದಾಗಿ ಹಾಗೆ ತೆಗಿತಾ ಬರಬೇಕು. ಎರಡು ಕಾಲಿದ್ದು ಎರಡು ಕಾಲಿದ್ದು ಆದ ನಂತರ ನಿಮಗೆ ಆಲ್ಮೋಸ್ಟ್ ಪ್ರಾಕ್ಟೀಸ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ನೀವು ಮನೇಲಿ ಯಾರಾದರೂ ಇದ್ದರೆ ಅವರ ಜೊತೆ ಅವರ ಕಾಲಲ್ಲಿದ್ದರೆ ಅವರ ಕಾಲಿದ್ದು ಕೂಡ ಕೂದಲು ಒಂದೊಂದು ತೆಗಿತಾ ಬಂದರೆ ನಿಮಗೆ ಐಬ್ರೋಸ್ ಅಂದರೆ ಐಬ್ರೋಸ್ ಕೂದಲು ಒಂದೊಂದು ಯಾವ ಥರ ತೆಗೆಯುವುದಂತ ಆಗುತ್ತೆ. ಆಫ್ಟರ್ ನೀವು ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಏನು ಮಾಡಬೇಕಂತ ಹೇಳಿದರೆ, ಅದೆಲ್ಲ ತೆಗೆದಾದ ನಂತರ ನೆಕ್ಸ್ಟ್ ಸ್ಟೆಪ್ ಬಂದು ನೋಡಿ, ಇದು ತೆಂಗಿನಕಾಯಿ ಮನೇಲಿ ಈಸಿಯಾಗಿ ಸಿಗುತ್ತೆ ನಿಮಗೆ ಮಾರ್ಕೆಟಲ್ಲಿ. ಇದರಿಂದ ನಾವು ಕೂಡ ಒಂದೊಂದಾಗಿ ತೆಗೆದ್ರೆ ಈ ಥರ ಕೆಳಗಡೆ ಬಗ್ಗಿ ತೆಗೆಯುವಾಗ ನಮಗೆ ಪ್ರಾಕ್ಟೀಸ್ ಆಗುತ್ತೆ. ಅದಕ್ಕೋಸ್ಕರ ಇದರಿಂದ ಕೂಡ ನಾವು ಯಾವ ಥರ ಮಾಡೋದಂತ ನಾನು ಹೇಳಿಕೊಡ್ತೇನೆ, ಬನ್ನಿ ನೋಡುವ.
ಈ ಥರ ಕೆಳಗಡೆ ಕುತ್ಕೊಂಡು ತಲೆ ಬಗ್ಗಿಸಿ ತೆಗೆದ್ರೆ ನಿಮಗೆ ಪ್ರಾಕ್ಟೀಸ್ ಆಗುತ್ತೆ. ಯಾವ ಥರ ಮೆಥಡಲ್ಲಿ ತೆಗಿಬೋದು ಅಂತ ಕೂಡ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಯಾವ ಥರ ಸ್ಕೆಚ್ ಮಾಡಿ ತೆಗೆಯುವುದು ಅಂತ ಕೂಡ ನಾನು ಹೇಳಿಕೊಡ್ತೇನೆ. ಈ ಥರ ನೋಡಿ ಯಾವ ಥರ ತೆಗೆಯುವುದು ಅಂತ.
ಫ್ರೆಂಡ್ಸ್, ನಾನು ನಿಮಗೆ ಎರಡು ಮೆಥಡಲ್ಲಿ ಹೇಳಿಕೊಟ್ಟಿದ್ದೇನೆ. ಒಂದು ಕಾಲಿದ್ದು ಹೇರ್ ರಿಮೂವ್ ಮಾಡೋದು, ಆ ಥರ ಥ್ರೆಡ್ಡಿಂಗ್ ಮಾಡ್ಬೋದು. ಇನ್ನೊಂದು ಇದರಿಂದ ತೆಂಗಿನಕಾಯಿಯಿಂದ, ಇದರಲ್ಲಿ ತುಂಬ ಈ ಥರ ಇದೆಲ್ಲ, ಇದರಿಂದ ತುಂಬ ಈಸಿಯಾಗಿ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಫಸ್ಟಿಗೆ ನೀವು ಹೇರ್ ತೆಗುವ ಬದಲು ಈ ಥರ ಪ್ರಾಕ್ಟೀಸ್ ಇದರಿಂದ ಒಂದೊಂದಾಗಿ ಹೇರ್ ತೆಗೆತಾ ಹೋದರೆ ನಿಮಗೆ ಹೇರ್ ಯಾವ ಥರ ರಿಮೂವ್ ಮಾಡೋದು ಅಂತ ಗೊತ್ತಾಗುತ್ತೆ. ಆಮೇಲೆ ನೀವು ಐಬ್ರೋಸು ಒಂದು ಸ್ಕೆಚ್ ಮಾಡಿ ಅದರ ಮೇಲೆ ಟ್ರೈ ಮಾಡ್ಬೋದು. ಆ ವ್ಲಾಗನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೇನೆ, ಯಾವ ಥರ ನೀವು ಅದನ್ನು ಪ್ರಾಕ್ಟೀಸ್ ಮಾಡ್ಬೋದು ಅಂತ, ಮನೆಯಲ್ಲೇ ಹೇರ್ ಯಾವ ಥರ ತೆಗೆಯೋದು ಅಂತ. ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ತುಂಬ ಇಷ್ಟ ಆಗಿದ್ದೆ ಅಂತ ಹೇಳಿದರೆ ವ್ಲಾಗನ್ನು ಲೈಕ್ ಕೂಡ ಮಾಡ್ಬೋದು, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು. ಚಾನಲ್ಗೆ ಯಾರೆಲ್ಲ ನೀವು ಇದ್ದರೆ ಪ್ಲೀಸ್ ಚಾನಲ್ಗೆ ಒಂದು ಕಮೆಂಟ್ ಕೂಡ ಮಾಡಿ ಇಷ್ಟ ಆಗಿದ್ದರೆ. ಹಾಗೆ ಟಾಟಾ, ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ.